ಅಂತ. ಭಾರತ Pakistan ಯುದ್ಧದ ಕಾರ್ಮೋಡದ ಹಿನ್ನೆಲೆ ಭಾರತ ವಿಮಾನ ನಿಲ್ದಾಣಗಳು, ಭಾರತದ ಪ್ರಮುಖ ವಿಮಾನ ನಿಲ್ದಾಣಗಳು ಬಂದ್ ಮುನ್ನೆಚ್ಚರಿಕಾ ಕ್ರಮವಾಗಿ 24 ವಿಮಾನ ನಿಲ್ದಾಣಗಳನ್ನ ಬಂದ್ ಮಾಡಬೇಕು ಅಂತ ಆದೇಶ ನೀಡಲಾಗಿದೆ. ಭಾರತದ ಪಶ್ಚಿಮ ಗಡಿಗಳ ಸಮೀಪವಿರುವಂತಹ ನಿಲ್ದಾಣಗಳನ್ನ ಕ್ಲೋಸ್ ಮಾಡಲಾಗಿದೆ ಅನ್ನೋದ್ರ ಡೀಟೇಲ್ಸ್ ಇದು. ನಾಗರಿಕ ವಿಮಾನಯಾನ ಸಚಿವಾಲಯದಿಂದ ಇಂಥದ್ದೊಂದು ಆದೇಶ ನೀಡಲಾಗಿದೆ. ಮೇ 15ರ ತನಕ ವಿಮಾನ ನಿಲ್ದಾಣಗಳು ಸಂಪೂರ್ಣ ಸ್ಥಗಿತವಾಗಿರುತ್ತೆ. ಮುಂದಿನ ಆದೇಶದ ತನಕ ದೇಶದಾದ್ಯಂತ ಕೂಡ ಭದ್ರತೆಯನ್ನ ಕೇಂದ್ರ ಸರ್ಕಾರ ಹೆಚ್ಚು ಮಾಡ್ತಾ ಇದೆ ನಾಗರಿಕರ ಹಿತದೃಷ್ಟಿಯಿಂದ. ಪಂಜಾಬ್ನ ಅಮೃತ್ಸರ, ಲುಧಿಯಾನ, ಪಟಿಯಾಲ, ಪಟಿಂಡಾ, ಹಲ್ವಾರ, ಪಠಾನ್ಕೋಟ್ ಸೇರಿದಂತೆ ಹಲವು ಕಡೆ ಮುನ್ನೆಚ್ಚರಿಕಾ ಕ್ರಮವಾಗಿ 24 ವಿಮಾನ ನಿಲ್ದಾಣಗಳನ್ನ ಕೂಡ ಈಗ ಕ್ಲೋಸ್ ಮಾಡಿ ಆದೇಶವನ್ನ ನೀಡಲಾಗಿದೆ.
बड़ा रिस्क है।
ಎಲ್ಲಿ ತನಕ ಅಂದ್ರೆ ಮೇ 15 ಮುಂದಿನ ಆದೇಶದ ತನಕ ಕೂಡ ವಿಮಾನ ನಿಲ್ದಾಣಗಳು ಕ್ಲೋಸ್ ಆಗಿರುತ್ತೆ.
ये उल्टा है, यहाँ पे मेरे सामने उल्टा है। तेजी होके उलट गया, वो तेजी से निकला है।
ನಾಗರಿಕರ ಓಡಾಟ ಇರಲ್ಲ, ವಿಮಾನ ಹಾರಾಟ ಇರಲ್ಲ. ಇದೆಲ್ಲವೂ ಕೂಡ ಮುನ್ನೆಚ್ಚರಿಕಾ ಕ್ರಮ. ಸೊ ಇಲ್ಲಿ ನಮ್ಮ ಕೇಂದ್ರ ಸರ್ಕಾರ ಅಥವಾ ಭಾರತೀಯ ಸೇನೆ ನಾಗರಿಕರ ಹಿತದೃಷ್ಟಿಯಿಂದ ಇಷ್ಟೆಲ್ಲ ಕ್ರಮಗಳನ್ನ ಕೈಗೊಳ್ತಾ ಇರುವ ಹೊತ್ತಲ್ಲಿ ನಿಮ್ಗೆ ಒಂದು ಆಶ್ಚರ್ಯ ಅನ್ಸಿದ್ರು ಕೂಡ ಒಂದು ವಿಚಾರ ಹೇಳಲೇಬೇಕು.
और एक गाड़ी वाली गलत गुजरी है, बच गई, शुक्र है। जब गिरा ना आग लगी, गाड़ी गुजर गई। ये मैंने भी सोचा, मैंने कहा नहीं यार बड़ा रिस्क है। ये उल्टा है, यहाँ पे मेरे सामने उल्टा है।
Pakistan ದಲ್ಲಿ ತನ್ನನ್ನ ತಾನು ಕಾಪಾಡಿಕೊಳ್ಳೋದಕ್ಕೆ, ಭಾರತೀಯ ಸೇನೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಾಗರಿಕರು ಇರುವಂತಹ ವಿಮಾನವನ್ನ ಅಡ್ಡಗಟ್ಟಿ ತಾನು ಎಸ್ಕೇಪ್ ಆಗುವಂತಹ ಪ್ರಯತ್ನವನ್ನ Pakistan ಮಾಡ್ತಾ ಇದೆ ಅಂತ.
तेजी होके उलट गया, वो तेजी से निकला है। और एक गाड़ी वाली गलत गुजरी है, बच गई।